ನನ್ನ ಮೊಬೈಲ್ನ ಸ್ಟೋರೇಜು ಕಡಿಮೆ ಆಗಿದೆ, ಆದ್ದರಿಂದ ಡೈಲಿ ಹತ್ತು ಶಬ್ದಗಳು.
ಶುಕ್ರವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇನ್ಮೇಲೆ ಮೊದಲೇ ಹೇಳ್ತಾ ಇದ್ದೀನಿ, ನನ್ನ ಮೊಬೈಲು ಜಿ ಬಿ ಅಂದರೆ storage capacity thirty two G B ಇದೆ. ಅಂದರೆ ಕೇವಲ ಮೂವತ್ತೆರಡು ಜಿ ಬಿ ಇದೆ. ಅಪ್ಲೋಡು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ಬೇರೆ ಬೇರೆ ಆ್ಯಪ್ಸ್ ಇದೆ, ಅದು ಕೂಡ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಆದ್ದರಿಂದ ಇನ್ಮೇಲೆ ಬೆಳಗ್ಗೆ ಹತ್ತು ಶಬ್ದಗಳು, ಇಂಗ್ಲೀಷ್ ಇಂಗ್ಲೀಷ್ ಹತ್ತು ಹತ್ತು ಶಬ್ದಗಳು, ಸಾಯಂಕಾಲ ಹತ್ತು ಶಬ್ದಗಳು ಇರ್ತವೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಆರುನೂರು ಶಬ್ದಗಳನ್ನು ಹೇಳಿದ್ದೀನಿ. ಹೆಚ್ಚು ಕಡಿಮೆ ಇನ್ನೂ ನಲವತ್ತು ಇಂಗ್ಲೀಷ್ ಶಬ್ದಗಳಿದ್ದಾವೆ. ಅಲ್ಲ, ನಾಲ್ಕುನೂರು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಗಳಿದೆ. ಹೇಳ್ತೀನಿ, ದಯವಿಟ್ಟು ಸಹಕಾರ ಕೊಡಿ, ದಿನಾಲು ತಪ್ಪದೆ ನೋಡಿ. ಅಂದರೆ ಹೆಚ್ಚು ಕಡಿಮೆ ಇನ್ನೊಂದು ಇಪ್ಪತ್ತು ದಿನ ಆಗ್ಬೋದು. ಇವತ್ತಿನ ಕ್ಲಾಸ್ನಲ್ಲಿ ಸಾಮಾನ್ಯವಾಗಿ ಉಪಯೋಗಿಸತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನು ನೋಡೋಣ, ತಿಳ್ಕೊಳ್ಳೋಣ. Two six zero three prompt, P R O M P T, prompt ಅಂದರೆ ತಾತ್ಕಾಲಿಕ. Two six zero four fulfil, F U L full, F I L L full, fulfil ಅಂತ ಹೇಳಿದರೆ ಈಡೇರಿಸುವಂತಾಗುತ್ತೆ. ನಂತರ two six zero five promise, P R O M I S E, promise ಅಂದರೆ ವಚನ ಕೊಡುವಂತಾಗುತ್ತೆ. Two six zero six refuse, R E F U S E, refuse ಅಂದರೆ ತಿರಸ್ಕರಿಸು ಅಥವಾ ಅಸಡ್ಡೆ ಮಾಡುವಂತಾಗುತ್ತೆ. Two six zero seven neglect, N E G L E C T, neglect ಅಂದರೆ ತಿರಸ್ಕರಿಸೋದಾಗುತ್ತೆ. ನಂತರ two six zero eight receive ಅಂದರೆ ತೆಗೆದುಕೊಂತಾಗುತ್ತೆ. R E C I E V E, ಮತ್ತೆ ಮಾಡ್ತೀನಿ, R E C I E V E, receive ಅಂದರೆ ತೆಗೆದುಕೊಂತಾಗುತ್ತೆ. Two six zero nine change, C H A N G E, change ಅಂದರೆ ಬದಲಾವಣೆ ಅಥವಾ ಬದಲಾಯಿಸ ಬದಲಾಯಿಸುವಂತಾಗುತ್ತೆ. ನಂತರ two six ten prevent, P R E V E N T, prevent ಅಂದರೆ ತಡೆ ಅಥವಾ ಅಡ್ಡ ಅಡ್ಡಿ ಮಾಡುವಂತಾಗುತ್ತೆ. Two six double one consider, C O N S I D E E R, consider ಅಂದರೆ ತೆಗೆದುಕೊಂತಾಗುತ್ತೆ. Two six one two consent, C O N S E N T, consent ಅಂದರೆ ಒಪ್ಪಿಕೊಳ್ಳುವಂತಾಗುತ್ತೆ. ಬೆಳಗಿನ ಕ್ಲಾಸಲ್ಲಿ ಹತ್ತು ನಿಮಿಷ ಹೇಳಿದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ನನಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಾಮಾನ್ಯವಾಗಿ ಉಪಯೋಗಿಸತಕ್ಕಂಥ ಅವಶ್ಯಕ ಶಬ್ದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನೀವು ಪೂರ್ತಿ ತಿಳ್ಕೊತೀರ. ಹಾಗೆ ಮಾಡಿದರೆ ಗ್ಯಾರಂಟಿ ಬುದ್ಧಿವಂತರಾಗ್ತೀರ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಲಾಸ್ಟ್ ವರ್ಡ್ ಇದು. Thank you much, bye, take care, see you soon.